ಎಲ್ರಿಗೂ ನಮಸ್ಕಾರ. ಇದು ನಿಮ್ಮ ಪ್ರೀತಿಯ ರಮೇಶ್. Welcome to bhumi tukada kanasu Balaga YouTube channel. ನೀವು ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಒಂದೇ ಒಂದು ಲೈಕ್ ಕೊಡಿ ಮತ್ತು ಶೇರ್ ಮಾಡೋದನ್ನು ಮರಿಬೇಡಿ. ಇವತ್ತು ಹೆಣ್ಣಿನ ಕುರಿತು ಜೀವನದ ಪಾಠವನ್ನು ತಿಳ್ಕೊಳ್ಳೋಣ. ಜೀವನ ಅಂದ್ರೇ ಹಾಗೆ, ಪ್ರೀತಿಯಿಂದ ನಾವು ಆಲಂಗಿಸಿದರೂ ನಮ್ಮನ್ನು ನೋವಲ್ಲೇ ಮುಳುಗಿಸುವುದೇ ಜೀವನದ ಗುರಿ. ನಿನ್ನೆ ಇದ್ದವರು ಇಂದು ಇಲ್ಲ, ನಾಳೆ ಬದುಕಬೇಕೆಂಬ ಆಸೆ ಹೊತ್ತವರು ಮಣ್ಣಲ್ಲಿ ಮಣ್ಣಾದರಲ್ಲ. ಪ್ರೀತಿಯಿಂದ ಹೆತ್ತು ಹೊತ್ತು ಸಾಕಿ ಸಲುಹಿದ ಜೀವ ಇಲ್ಲವಾದಾಗ ಆಗುವ ನೋವೇ ಹೆಚ್ಚು. ದುಃಖದ ಮಾಲೀಕರು ನಾವೆಲ್ಲ, ಆದರೂ ಬದುಕಬೇಕಲ್ಲ, ಏನೋ ಇದ್ದೀವಿ ಅನ್ನಿಸ್ಕೊಳ್ಬೇಕು. ಹಾಗಾಗಿ ಈ ಒದ್ದಾಟ, ಕಿತ್ತಾಟ ಬದುಕಲ್ಲಿ ಮತ್ತಷ್ಟು ಮಗದಷ್ಟು ಹೋರಾಟ. ಮುಂದೊಂದು ದಿನ ಸಾಯುತ್ತೇವೆ ಎಂದು ಗೊತ್ತಿದ್ದರೂ ಏಕೋ ಈ ಜೀವನದ ಮೇಲೆ ಹೆಚ್ಚು ಹೆಚ್ಚು ಆಸೆ, ಕನಸು, ಪ್ರೀತಿ, ಬೆಸುಗೆ, ಸಲುಗೆ ಹಾಗೂ ಇದ್ದೇ ಇರುತ್ತೇವೆ ಎಂಬ ನಂಬಿಕೆ. ನಂಬಿಕೆ ಹೆಚ್ಚಾದಂತೆ ಆಸೆಗಳು ಹೆಚ್ಚುತ್ತವೆ. ಆಸೆಗಳು ಹೆಚ್ಚಾದಂತೆ ಬದುಕಲ್ಲಿ ಏನನ್ನಾದರೂ ಸಾಧಿಸಬೇಕೆಂಬ ಕನಸು ಮೊದಲುಗೊಂಡು ಜೀವನ ಇನ್ನಷ್ಟು ಅಚಲವಾಗಿ ಬಿಡುತ್ತದೆ. ಆಗ ಮನುಷ್ಯ ಏನನ್ನಾದರೂ ಸಾಧಿಸಲು ಮುಂದಾಗುತ್ತಾನೆ ಮತ್ತು ತಾನು ಸಾಧಿಸಿಯೇ ತೀರುತ್ತೇನೆ ಎಂಬ ಅಚಲ ನಂಬಿಕೆಯ ಜೊತೆಗೆ ತನ್ನ ಬದುಕನ್ನು ಸಾಗಿಸಲು ಪ್ರಾರಂಭಿಸುತ್ತಾನೆ. ನಂಬಿದವರು ದೂರಾಗಿ, ನೋವೇ ಬದುಕಾಗಿ, ಇನ್ನೇನು ಸಾಯಬೇಕು, ತನ್ನ ಬದುಕನ್ನೇ ಕೊನೆಗೊಳಿಸಬೇಕು ಎಂಬ ಎಷ್ಟೋ ಜನಗಳಿಗೆ ಬದುಕು ಒಮ್ಮೊಮ್ಮೆ ಸ್ಫೂರ್ತಿಯ ಪಾಠ ಹೇಳಿಕೊಡುತ್ತದೆ. ಆ ಸ್ಫೂರ್ತಿ ಛಲವಾಗಿ, ಬದುಕು ಹಸನಾಗಿ ಸಾಧನೆಯ ದಾರಿದೀಪವಾಗಿ ಬಿಡುತ್ತದೆ. ಆದರೆ ಈ ಸಮಾಜದಲ್ಲಿ ಹೆಣ್ಣು ಸಾಧನೆ ಮಾಡಬೇಕು ಎಂದರೆ ಅವಳ ಮನಸ್ಥಿತಿ ಬಲಿಷ್ಠವಾಗಿರಬೇಕು ಮತ್ತು ಅವಳಿಗೆ ಶ್ರೀರಕ್ಷೆ ಎಂಬಂತೆ ಯಾರಾದರೂ ಗಂಡಸರು ಆಸರೆಯಾಗಿ ನಿಲ್ಲಬೇಕಾಗುತ್ತದೆ. ಯಾಕೆಂದರೆ ಹೆಣ್ಣು ಎಷ್ಟೇ ಬಲಿಷ್ಠವಾಗಿ ಕಂಡರೂ ಈ ನಮ್ಮ ಸಮಾಜ ಆಕೆಯನ್ನು ನೋಡುವ ದೃಷ್ಟಿಯೇ ಬೇರೆ.
ಸಮಾಜದಲ್ಲಿ ಜ್ವಲ್ಲು ಸುರಿಸುವ ನಾಯಿಗಳೇ ಹೆಚ್ಚು. ಇಂತಹ ಜ್ವಲ್ಲು ಸುರಿಸುವ ನಾಯಿಗಳಿಗೆ ನಾವೆಲ್ಲರೂ ಸೇರಿ ತಕ್ಕ ಪಾಠವನ್ನು ಕಲಿಸಿದಾಗಲೇ ಸೌಜನ್ಯಳಂತ ಎಷ್ಟೋ ಹೆಣ್ಣು ಮಕ್ಕಳಿಗೆ ನ್ಯಾಯ ಕೊಡಿಸಿದಂತಾಗುತ್ತದೆ. ಸಮಾಜದಲ್ಲಿ ಹೆಣ್ಣು ಮಕ್ಕಳು ಧೈರ್ಯವಾಗಿ ಬಾಳಬೇಕು ಮತ್ತು ಏನಾದರೂ ಸಾಧನೆ ಮಾಡಿ ಜೀವನದಲ್ಲಿ ಅವರ ಗಂಡು ಮಕ್ಕಳಂತೆ ಖುಷಿ ಖುಷಿಯಾಗಿ ತಮ್ಮ ಸುಖ ಜೀವನವನ್ನು ನಡೆಸಬೇಕು ಅಂದರೆ ಅದಕ್ಕೆಲ್ಲ ಒಂದೇ ದಾರಿ, ಕಾಮುಕರನ್ನು, ದುಷ್ಟರನ್ನು ಸದೆಬಡಿಬೇಕು. ಅವರಿಗೆ ಕಾನೂನು ತಕ್ಕ ಪಾಠ ಕಲಿಸಬೇಕು. ಇಂತಹ ನೀಚರಿಗೆ ಕುಮ್ಮಕ್ಕು ಕೊಡುವ ದೊಡ್ಡ ನಾಯಿಗಳಿಗೆ ಬುದ್ಧಿ ಕಲಿಸಬೇಕು. ಆವಾಗಲೇ ಹೆಣ್ಣಿಗೆ ಒಂದು ಧೈರ್ಯ, ಸ್ಥೈರ್ಯ ಎಲ್ಲವೂ ಬರುತ್ತದೆ ಮತ್ತು ನಿಶ್ಚಿಂತೆಯಿಂದ ನಿರಾಳವಾಗಿ ತಮ್ಮ ಬದುಕನ್ನು ಕಟ್ಟಿಕೊಳ್ಳಲು ಸಾಧ್ಯವಾಗುತ್ತದೆ. ಹಾಗಾಗಿ ಎಲ್ಲ ಅಣ್ಣ ತಮ್ಮಂದಿರಲ್ಲಿ ಕಳಕಳಿಯ ಮನವಿ ಏನೆಂದರೆ, ಹೆಣ್ಣನ್ನು ಗೌರವಿಸಿ ಮತ್ತು ಅವಳನ್ನು ನಮ್ಮಂತೆಯೇ ಈ ಸಮಾಜದಲ್ಲಿ ಬದುಕಲಿ ಬಿಡಿ ಎಂದು ಹೇಳುತ್ತಾ ಇಂತಿ ನಿಮ್ಮ ಪ್ರೀತಿಯ ರಮೇಶ್. ಧನ್ಯವಾದಗಳು. ಮತ್ತೊಮ್ಮೆ ಇನ್ನೊಂದು ಸಂಚಿಕೆ ಅಥವಾ ವಿಡಿಯೋ ಜೊತೆ ನಿಮ್ಮನ್ನು ಭೇಟಿ ಮಾಡ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.